parashuramಗೆ ಸ್ವಾಗತ ಅಂತ ಹೇಳ್ತಾ ಪಾಠ ಆಧಾರಿತ ಆಕಲನ್ L B A lesson based ಅಸೆಸ್ಮೆಂಟಲ್ಲಿ ನಾನು ಇವತ್ತೇನು ಮಾಡ್ತಾ ಇದ್ದೀನಿ, ಆರನೇ ತರಗತಿಯ ತೃತೀಯ ಭಾಷೆ ಹಿಂದಿಗೆ ಸಂಬಂಧಪಟ್ಟಂತೆ ಮೊದಲ ಪಾಠ ಸಂರಚಕ ರೇಖೆಗೆ ಸೊ ನಾನು ಮಾಡಿರ್ತಕ್ಕಂಥ ಕ್ವಶನ್ ಕಮ್ ಆನ್ಸರ್ ಶೀಟನ್ನು ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇವುಗಳ ಪಿ ಡಿ ಎಫ್ಗಳನ್ನು ಬೇಕು ಅನ್ನೋರು so sixth seventh eighth ninth ಟೆಂತಲ್ಲಿ available ಮಾಡ್ತಾರೆ. ಸೊ ಜಸ್ಟ್ ನೀವೇನು ಮಾಡಬೇಕು, ವಾಟ್ಸಪ್ ಮಾಡಿದರೆ ಸೊ ಕಡಿಮೆ ಬೆಲೆಯಲ್ಲಿ ನಿಮಗೆ ಅದನ್ನು ಕೊಡ್ತಾರೆ. ಓಕೆನಾ, ಎಲ್ಲ ವಿಷಯಗಳಲ್ಲಿ ಕೂಡ ಸಿಗ್ತವೆ, ಆ ಮಟೀರಿಯಲ್ಗಳನ್ನ ಯೂಸ್ ಮಾಡಿ ಅಂತ ಹೇಳ್ತಾ ಎಸ್ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದಿರ್ತಕ್ಕಂಥದ್ದು ಮಾಡೆಲ್. ಸೊ ಇದಕ್ಕೆ ನಾವೇನು ಮಾಡಿದ್ದೀವಿ, ಆಲ್ರೆಡಿ ಬ್ಲೂ ಪ್ರಿಂಟನ್ನು ಕೂಡ ಹಾಕಿದ್ದೀವಿ. ಸೊ ಬ್ಲೂ ಪ್ರಿಂಟನ್ನು ಟೂ ಟೈಪ್ಸಲ್ಲಿ ಬರ್ತದೆ. ಒಂದನೇದು ಆಬ್ಜೆಕ್ಟಿವ್ಸ್, ಅಂದರೆ ಪಾಠದ ಬೋಧನಾ ಉದ್ದೇಶಗಳಿಗೆ ಅನುಗುಣವಾಗಿ, ಎರಡನೇದು ಕಠಿಣತೆಯ ಮಟ್ಟಕ್ಕೆ ಅನುಗುಣವಾಗಿ. ಓಕೆನಾ. ಸೊ ನೆಕ್ಸ್ಟ್ ಏನು ಮಾಡಿದ್ದೀವಿ ಅಂತಂದರೆ ಪ್ರಶ್ನೆಗಳ ಸ್ತರಾನುಸಾರವಾಗಿರ್ತಕ್ಕಂಥದ್ದು ಕೂಡ ನಾವು ಬ್ಲೂ ಪ್ರಿಂಟನ್ನು ನಿಮಗೆ ಹಾಕಿನೇ ಕೊಡೋದು. ಸೊ ಇದರಲ್ಲಿ ಎರಡು ಭಾಗ ಮಾಡಿದ್ದೀವಿ ಪ್ರಶ್ನೆ ಪತ್ರಿಕೆಯಲ್ಲಿ. ಸೊ ಫಸ್ಟ್ ಪಾರ್ಟ್ ಇರೋದು ಹದಿನೈದು ಲಿಖಿತ ಇದೆ, ಹತ್ತು ಮೌಖಿಕ ಇದೆ. ಯಾಕಂದರೆ ಪರಿಚಯ ಭಾಷೆ ಇರೋದ್ರಿಂದ ಸೊ ಕೇವಲ ಸಂರಚಕ ರೇಖೆಗಳ ಮೇಲೇ ಅಷ್ಟು ನಾವು ಮೌಲ್ಯಮಾಪನ ಮಾಡಿ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಸೊ ಲಿಖಿತದ ನಿಮಗೆ ಮತ್ತು ಮೌಖಿಕದಲ್ಲಿ ಕೇಳಿರ್ತಕ್ಕಂಥ ನಾನು ಪ್ರಶ್ನೆಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟ್ ಫೈವ್ ಮಾರ್ಕ್ಸ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ನಿಮ್ನಲಿಖಿತ ಸಂರಚಕ ರೇಖಾओं को ಉನ್ಕೆ ನಾಮ್ ಸೆ ಮಿಲಾನ್ ಕೀಜಿಯೇ ಅಂತ ಕೇಳಿದ್ದಾರೆ. ಅದಲ್ಲಿ ಅವುಗಳ ಹೆಸರಿದ್ದಾವೆ, ಆದಲ್ಲಿ ಚಿಹ್ನೆಗಳಿದ್ದಾವೆ. ಹೊಂದಿಸಿ ಬರೆದು ಅದ್ರ ಮುಂದೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರನ್ನು ಬರಿಬೇಕು. ಸೊ ಪಡಿ ರೇಖಾ ಅಂತ ಬರ್ತದೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಖಡಿ ರೇಖಾ ಇದೆ. ಇದು ಪಡಿ ರೇಖಾ, ಖಡಿ ರೇಖಾ, ತಿರ್ಚಿ ರೇಖಾ, ಆದಾ ಗೋಲ್ ಮತ್ತು ಗೋಲ್ ಅಂತ ಬರ್ತದೆ. ಇಲ್ಲಿ ನೀವು ಅವುಗಳ ಉತ್ತರಗಳನ್ನು ಬರೆದ್ರೆ ಸೊ ನಿಮಗೆ ಐದು ಮಾರ್ಕ್ಸು ಕೊಡ್ತಾರೆ. ಸೆಕೆಂಡಲ್ಲಿ ನಿಮ್ನಲಿಖಿತ ಸಂರಚಕ ರೇಖಾಂಕೆ ಚಿಹ್ನೆ ಲಿಖಿಯೇ ಅಂತ ಕೇಳಿದರು. ಈ ಸಂರಚಕ ರೇಖೆಗಳ ಹೆಸರುಗಳನ್ನು ಹೇಳಿದ್ದಾರೆ, ಅವುಗಳ ಚಿಹ್ನೆಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಸೊ ಇದು ಚಂದ್ರಬಿಂದು, ಚಂದ್ರ, ಶಿರೋರೇಖಾ, ನೆಕ್ಸ್ಟ್ ಬರೋದು ಅನುಸ್ವಾರ, ಇದು ಬರೋದು ವಿಸರ್ಗ. ಸೊ ಈ ತನಾಗಿರ್ತಕ್ಕಂಥ ನೀವೇನು ಮಾಡಬೇಕಾಗಿತ್ತು, ಸಂರಚಕ ರೇಖೆಗಳನ್ನು ಬರಿಬೇಕಿತ್ತು. ಮುಖ್ಯ ಪ್ರಶ್ನೆ ಮೂರರಲ್ಲಿ ಏನು ಕೊಟ್ಟಿವಂದರೆ ಇದು ಕೂಡ ಐದು ಅಂಕಕ್ಕೆ ನಿಮ್ನಲಿಖಿತ ಸಂರಚಕ ರೇಖಾಂಕೆ ಪ್ರತಿಲೇಖನ್ ಕೀಜಿಯೇ ಅಂತ ಕೇಳಿದ್ದಾರೆ. ಪ್ರತಿಲೇಖನ ಅಂತಂದರೆ ಕಾಪಿ ಮಾಡೋದು, ನಕಲು ಮಾಡೋದು ಅಂತ ಹೇಳ್ತಾರೆ. ಸೊ ಇಲ್ಲಿ ಐದು ಇದ್ದಾವೆ, ಐದನ್ನು ಕೂಡ ತಾವೇನು ಮಾಡಬೇಕಾ ಹುಡುಗ ಐದು ಸರಿ ಅಥವಾ ಟೆನ್ ಲೈನ್ ಲೈನ್ಸ್ ಎಷ್ಟಿದೆ ಅಷ್ಟು ನಾವು ಏನು ಮಾಡ್ಬೋದು. ಸೊ ಅದು ಕಡಿರೇಖಾ, ಗೋಲ್, ತಿರ್ಚಿ ರೇಖಾ, ಪಡಿರೇಖಾ, ಆದಾ ಗೋಲ್, ಅವುಗಳನ್ನು ಏನು ಮಾಡ್ತಾನೆ ಮಗು ಕಾಪಿ ಮಾಡ್ಲಿಕ್ಕೆ ಅವನಿಗೆ ಕೊಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಅಳಿಬೋದು. ಇನ್ನು ಭಾಗ ಎರಡರಲ್ಲಿ ನಾವೇನು ಮಾಡಿದ್ದೀವಿ, ಮೌಖಿಕ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಸೊ ಎರಡು ಪ್ರಶ್ನೆ ಇದ್ದಾವೆ, ಪ್ರತಿ ಪ್ರಶ್ನೆಗೂ ಕೂಡ ಐದೈದು ಅಂಕಗಳನ್ನೇ ಇಟ್ಟಿರೋದು. ನಾಲ್ಕನೇ ಪ್ರಶ್ನೆ ಏನಿತ್ತಂದರೆ ಶ್ಯಾಮ್ ಪಟ್ ಪರ್ ಲಿಖೆ ಗಯೇ ಸಂರಚಕ ರೇಖಾओं को ಪಹಚಾನಿಯೇ. ಸೊ ಶಿಕ್ಷಕರು ಏನು ಮಾಡ್ತಾರಂತಂದರೆ ಚಂದ್ರಬಿಂದು, ಪಡಿರೇಖಾ, ಖಡಿರೇಖಾ, ಗೋಲ್, ಶಿರೋರೇಖಾ ಇವುಗಳನ್ನು ಕೊಡ್ತಾರೆ. ಆ ವಿದ್ಯಾರ್ಥಿ ಏನು ಮಾಡಬೇಕಪ್ಪ ಅಂತಂದರೆ ಎಸ್ ಅವುಗಳ ಇದೇ ಚಿಹ್ನೆ ಹೆಸರನ್ನು ಹೇಳಬೇಕು. ಸೊ ಇದಕ್ಕೆ ಐದು ಮಾರ್ಕ್ ಇತ್ತು. ಇನ್ನು ನೆಕ್ಸ್ಟ್ ಏನಿತ್ತಂತಂದರೆ ಪೂಛೆ ಗಯೇ ಸಂರಕ್ಷಕ ರೇಖಾओं को ಶಾಮ್ ಪಟ್ ಪರ್ ಲಿಖಿಯೇ ಯಾ ಚಮಕ್ ಕಾರ್ಡ್ ಪರ್ ಪಹಚಾನಿಯೇ ಅಂತಲೂ ಕೂಡ ಹೇಳ್ಬೋದು. ಸೊ ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ರೆಡಿ ಮಾಡ್ಕೊಳ್ಳೋದು. ಸೊ ಸಂರಕ್ಷಕ ರೇಖೆಗೆ ಬೋಧನೋಪಕರಣಗಳಂತ. ಸೊ ನಾವೇನು ಹೇಳೋದು ಅವನಿಗೆ, ಏನು ಆದಾಗೋಲ್ ಅಂತಂದ ಆದಾಗೋಲ್ದವ ಏನು ಮಾಡ್ತಾನೆ, ಫ್ಲ್ಯಾಶ್ ಕಾರ್ಡನ್ನು ತೋರಿಸ್ತಾನೆ ಅಥವಾ ಬ್ಲ್ಯಾಕ್ ಬೋರ್ಡ್ ಮೇಲೆ ಹೋಗಿ ಬರಿತಾನೆ. ಅದೇ ತನಾಗಿರ್ತಕ್ಕಂಥ ವಿಸರ್ಗ ಆಗಿರ್ಬೋದು, ಅನುಸ್ವಾರ, ವಿಸರ್ಗ, ಆಮೇಲೆ ತಿರ್ಚಿ ರೇಖಾ, ಆಮೇಲೆ ಚಂದ್ರ. ಈ ತನ್ನಾಗಿರ್ತಕ್ಕಂಥ ಹೇಳಿರ್ತಕ್ಕಂಥ ಸಂರಚಕ ರೇಖೆಗಳನ್ನ ಬ್ಲ್ಯಾಕ್ ಬೋರ್ಡ್ ಮೇಲೋ ಅಥವಾ ಫ್ಲ್ಯಾಶ್ ಕಾರ್ಡ್ಗಳ ಮೇಲೋ ಗುರುತಿಸೋದು. ಅದಕ್ಕೆ ಸಂಬಂಧಪಟ್ಟಂತೆ ಹತ್ತರಲ್ಲಿ ಎಷ್ಟು ಗುರುತಿಸಿದ್ದಾನೆ ಅನ್ನೋದನ್ನು ನಾವೇನು ಮಾಡೋದು, ಒಂದು ಓರಲ್ ಚೆಕ್ ಲಿಸ್ಟಲ್ಲಿ, ಸೊ ಒಂದು ಮೌಖಿಕವಾಗಿರ್ತಕ್ಕಂಥ ಚೆಕ್ ಲಿಸ್ಟ್ ಮಾಡಿ ನಾವೇನು ಮಾಡ್ತೀವಿ, ಒಂದು ರೆಕಾರ್ಡ್ಗಳನ್ನು ಮಾಡೋದು. ಸೊ ಫಸ್ಟ್ ರಿಟರ್ನ್ದಲ್ಲಿ ಆತ ತೊಗೊಂಡಿರ್ತಕ್ಕಂಥ ಅಂಕಗಳನ್ನು ಹದಿನೈದು ಹಾಕ್ತೀವಿ, ಓಕೆನಾ. ಆಮೇಲೆ ಪ್ರಶ್ನೆ ಸಂಖ್ಯೆ ನಾಲ್ಕಿದೆ, ಪ್ರಶ್ನೆ ಸಂಖ್ಯೆ ಐದಿದೆ, ಓಕೆನಾ. ಈ ಕಡೆ ಎಲ್ಲ ನೇಮ್ ಆಫ್ the children's ಇದ್ದಾವೆ, ಮಕ್ಕಳ ಹೆಸರುಗಳು ಇರ್ತವೆ. ಫಾರ್ ಎಕ್ಸಾಂಪಲ್ ನಾವು ಪ್ರಜ್ವಲ್ ಅಂತ ಬರಿತೀವಿ ಅಂತ ಅನ್ಕೊಳ್ಳೋಣ. ಸೊ ಪ್ರಜ್ವಲ್ ಏನು ಮಾಡ್ತಾನಪ್ಪ ಅಂತಂದರೆ ರಿಟರ್ನಲ್ಲಿ ಟೋಟಲಿ ಸೊ ಹನ್ನೆರಡು ಅಂಕಗಳನ್ನು ತಗೋತಾನೆ. ಹಾಗಾದರೆ ಈ ನಾಲ್ಕರಲ್ಲಿ ಆತ ಎಷ್ಟು ಹೇಳಿದ, ಮೂರು ಹೇಳಿದ ಅಂತ ಬರೆಯೋಣ. ಆಮೇಲೆ ಐದರಲ್ಲಿ ಎಷ್ಟು ಹೇಳಿದ, ಐದಕ್ಕೆ ಐದು ಹೇಳಿದ ಅಂತ ಬರೆಯೋಣ. ಸೊ ಒಟ್ಟಾರೆ ಆತ ಗಳಿಸಿದ ಅಂಕಗಳು ಎಷ್ಟಾಯಿತು, ಇಪ್ಪತ್ತಾಯಿತು. ಸೊ ಇಪ್ಪತ್ತನ್ನು ಏನು ಮಾಡೋದು, ಎಸ್ ಟಿ ಎಸ್ ಅಲ್ಲಿ ದಾಖಲನ್ನು ಮಾಡಿದ್ರೆ ಸರಿ ಆಗ್ತದೆ. ಇಷ್ಟಿತ್ತು ಅಂತ ಹೇಳ್ತಾ ಈ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮಗೂ ಕೂಡ ಅನಿಸಿದಾಗೆ ನೀವುಗಳು ಕೂಡ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸ್ಕೊಳ್ಬೋದು. ಸಿಗ್ತೀನಿ ಹೊಸ ವಿಡಿಯೋ.